ನಮಸ್ಕಾರ. ಈಗಾಗಲೇ ಮೇಷ, ವೃಷಭ, ಮಿಥುನ, ಕರ್ಕಾಟಕ ಹಾಗೂ ಸಿಂಹ ರಾಶಿಯವರು ಯಾವ ರತ್ನಗಳನ್ನು ಧರಿಸಬಹುದು, ಯಾವ ರತ್ನಗಳನ್ನು ಧರಿಸಬಾರದು ಅನ್ನೋದನ್ನು ತಿಳ್ಕೊಂಡ್ವಿ. ಈಗ ಕನ್ಯಾ ರಾಶಿಯವರು ಯಾವ ಯಾವ ರತ್ನಗಳನ್ನು ಧರಿಸಬಹುದು, ಯಾವ ಯಾವ ರತ್ನಗಳನ್ನು ಧರಿಸಬಾರದು ಅನ್ನೋದನ್ನು ನೋಡೋಣ. ಕನ್ಯಾ ರಾಶಿಗೆ ಬುಧ ಅಧಿಪತಿಯಾಗಿರ್ತಾನೆ. ಹಾಗಾಗಿ ಕನ್ಯಾ ರಾಶಿಯವರು ಪಚ್ಚೆಯನ್ನು ಉಂಗುರದ ಬೆರಳಿಗೆ ಧರಿಸಬೇಕು. ಬುಧವಾರ ಧರಿಸಿದಲ್ಲಿ ಉತ್ತಮ. ಒಂದು ವೇಳೆ ಬುಧವಾರ ಆಗದೇ ಇದ್ದಲ್ಲಿ ರವಿವಾರ ಮತ್ತು ಶುಕ್ರವಾರಗಳಲ್ಲಿ ಧರಿಸಬೇಕು. ಮೊಟ್ಟ ಮೊದಲನೆಯದಾಗಿ ಯಾವಾಗ ರತ್ನವನ್ನು ಧರಿಸ್ತಾರೋ ಆಗ ಬುಧವಾರ ಅಥವಾ ರವಿವಾರ ಅಥವಾ ಶುಕ್ರವಾರಗಳಲ್ಲಿ ಕನ್ಯಾ ರಾಶಿಯವರು ರತ್ನವನ್ನು ಧರಿಸಬೇಕು. ಕನ್ಯಾ ರಾಶಿಗೆ ಬುಧ ಅಧಿಪತಿಯಾಗಿರೋದ್ರಿಂದ ಪಚ್ಚೆಯನ್ನು ಅವರು ಧರಿಸಬೇಕು. ಅಷ್ಟೇ ಅಲ್ಲದೆ ಇನ್ನೂ ಯಾವ ಯಾವ ರತ್ನಗಳನ್ನು ಧರಿಸಬಹುದು ಅನ್ನೋದನ್ನು ನೋಡೋದಾದರೆ, ಬುಧನಿಗೆ ರವಿ, ಶುಕ್ರ ಮತ್ತು ರಾಹುಗ್ರಹಗಳು ಮಿತ್ರರಾಗ್ತಾರೆ. ಹಾಗಾಗಿ ರವಿಗೆ ಮಾಣಿಕ್ಯವನ್ನು, ಶುಕ್ರನಿಗೆ ವಜ್ರವನ್ನು, ರಾಹುವಿಗೆ ಗೋಮೇಧಿಕವನ್ನು ಹೇಳಿದ್ದಾರೆ. ಹಾಗಾಗಿ ಕನ್ಯಾ ರಾಶಿಯವರು ಮಾಣಿಕ್ಯವನ್ನು, ವಜ್ರವನ್ನು ಹಾಗೂ ಗೋಮೇಧಿಕವನ್ನು ಕೂಡ ಧರಿಸಬಹುದು. ಅಷ್ಟೇ ಅಲ್ಲದೆ ಕುಜ, ಗುರು, ಶನಿ, ಕೇತು ಗ್ರಹಗಳು ಬುಧನಿಗೆ ಸಮನಾದ ಗ್ರಹಗಳಾಗೋದ್ರಿಂದ ಹವಳ, ಪುಷ್ಯರಾಗ, ನೀಲ ಮತ್ತು ವೈಢೂರ್ಯಗಳನ್ನು ಕೂಡ ಧರಿಸಬಹುದು. ಸಮನಾದ ಗ್ರಹ ಆಗಿರೋದ್ರಿಂದ ಹೆಚ್ಚು ಲಾಭ ಅಥವಾ ನಷ್ಟ ಯಾವುದೂ ಕೂಡ ಇರೋದಿಲ್ಲ. ಇವುಗಳನ್ನು ಧರಿಸಿದಲ್ಲಿ ಅಲಂಕಾರಿಕವಾಗಿ ಧರಿಸಬಹುದು, ಆಭರಣಗಳನ್ನು ಕೂಡ ಮಾಡಿಕೊಳ್ಬಹುದು. ಆದರೆ ಯಾವುದನ್ನು ಧರಿಸಬಾರದು ಅಂತ ಕೇಳಿದ್ರೆ, ಬುಧನಿಗೆ ಚಂದ್ರ ಶತ್ರುವಾಗ್ತಾನೆ. ಹಾಗಾಗಿ ಮುತ್ತನ್ನು ಧರಿಸಬಾರದು. ಕನ್ಯಾ ರಾಶಿಯವರು ಮುತ್ತನ್ನು ಧರಿಸಬಾರದು. ಕನ್ಯಾ ರಾಶಿಗೆ ಬುಧ ಅಧಿಪತಿಯಾಗಿರೋದ್ರಿಂದ ಮುಖ್ಯವಾಗಿ ಪಚ್ಚೆಯನ್ನು ಧರಿಸಬೇಕು. ತದನಂತರದಲ್ಲಿ ಮಾಣಿಕ್ಯ, ವಜ್ರ, ಗೋಮೇಧಿಕಗಳನ್ನು ಕೂಡ ಧರಿಸಬಹುದು. ಇದರಿಂದ ಹೆಚ್ಚು ಒಳ್ಳೆಯ ಫಲಗಳನ್ನು ಪಡೆದುಕೊಳ್ಳಬಹುದು. ಹಾಗೆಯೇ ಹವಳ, ಪುಷ್ಯರಾಗ, ನೀಲ ಮತ್ತು ವೈಢೂರ್ಯಗಳನ್ನು ಕೂಡ ಧರಿಸಬಹುದು. ಇಂತಹ ಆಭರಣಗಳನ್ನು ಕೂಡ ಧರಿಸಬಹುದು. ಯಾವುದು ಧರಿಸಲಿಕ್ಕೆ ಯೋಗ್ಯವಲ್ಲ ಅಂತ ಕೇಳಿದ್ರೆ ಮುತ್ತು ಇವರಿಗೆ ಯೋಗ್ಯವಲ್ಲದೆ ಇರುವಂತಹ ರತ್ನ. ಕನ್ಯಾ ರಾಶಿಯವರಿಗೆ ಮುತ್ತನ್ನು ಅವರು ಧರಿಸಬಾರದು. ನಮಸ್ಕಾರ.